ನೀ ಎಲ್ಲದೀಗ ಈಗ ನಾ ಅದೇನ ನಾ ಎಲ್ಲೇ ಒಂದ್ ಮೊರ ಹೋಗಣ ಎಲ್ಲೆ ಒಂದ್ ಕಡೆ ಹೊಂಟೇನ ನಾ ಸಿಲಿಂಡರ್ ಹಾಕ್ತೀನಿ ಬ್ಯಾರೆ ಊರಾಗ ಹೋಗಿ ನಮ್ ಮನಿಯವ್ರ ನೋಡ್ಕೊಂಡ್ ಹೋಗಣ ಪ್ಲೀಸ್ ಅಲ್ಲು ನೀ ಏನ್ ಶಾಣೆ ಹೋದಿವ ನೀನ್ ಈಗ ಅಂತ ಜನ ಎದಕ್ ಬೇಕು ನಿನಗ ಇಲ್ಲಿ ತಗೋಣ ಅವ ನನ್ಗೆ ಬಾಳ ಕರ ಮಾಡಿದ್ದಾನ ನನ್ ಜೀವ ಹೋಗ್ತಿದ್ದಾನ ಅಲ್ಲಿ ಎದುರ್ ಸಲುವಾಗಿ ಅದ ಅಣ್ಣ ಅದ ಮೊನ್ನೆ ಒಂದ್ ನಾಟ್ರನ್ಯಾಗ ಅವಂಗ ಅವ್ನ ಡ್ರೈವರ್ ಹೊಡ್ದಿದ್ವಿ ನಾವ್ ಯಾರ್ ಡ್ರೈವರ್ಗೆ ಆ ಅವ್ನ ಡ್ರೈವರ್ ಕುಡ್ದ ಅಂತ ಹೇಳಣ್ಣ ಹಾ ಅದ್ ಮುಗಿತಾ ನನ್ನ ಕೇಸ್ ಗೀಸ್ ಮಾಡಾಕ್ ಹೋತಾವ ಅಷ್ಟಕ್ ಮುಗಿತಾನ ಅದ. ಇವಂದ ಇವ್ ಹಿಂದ ಹೆಣ್ಮಕ್ಳ ಕುಟ ಇತ್ತಿದ್ದ photo ಗಿಟೊ ಅವ್ ಎಲ್ಲಾ ಏನೇನ ಕಾಪಿ ಇತ್ತು ಅಣ್ಣ ನನ್ ಕಡೆ ಆ ಕಾಪಿ ಇಟ್ಕೊಂಡಿದ್ದೆ ಅಣ್ಣ ಈ copy ಸಂಬಂಧ ನಂದ್ deal ಕೊಟ್ಟು ಬಿಟ್ಟಾನ ನೋಡ್ ಅಣ್ಣ ಇವ ನನ್ ಕಡೆ ವಿಡಿಯೋ ಅದ ಅಣ್ಣ ಗರ್ದಾ ಕಡೆ ಹುಡುಗಿ ಹುಡುಗರ 20 ಲಕ್ಷ ರೂಪಾಯಿ ಕೈಯಾ ಕ್ಯಾಶ್ ಇಟ್ಕೊಂಡು ಅಂತಾರ ಇವ ಅಪ್ಪ ಅದ ಇಂಟ್ರಿ ಅದರಾಗ ಬಡ್ಡಿ ಅಣ್ಣ ಅಪ್ಪ ಅದ ಹಾ ಅವ್ರ ಇಂಟ್ರಿ ಐತೆ ಅಣ್ಣ ನನ್ ಕಡೆ ಅವರು ಹೆಂಗ್ deal ಮಾಡಕ ಅಂತಾರ ಅವರು ಎಷ್ಟು ಕಪ್ಪು ಮಾಡ್ತಾರ ಅಣ್ಣ ವಿಡಿಯೋ ಹಾಕ್ತೀನಿ ನೋಡ್ ಅಣ್ಣ ಬನ್ನೂರ್ ನಡಿಲೇ ಇದೆ ಬನ್ನೂರ್ ನಡಿಲೇ ಇದೆ ಹಲೋ ಹಾ

இது